ಒಂದು ಭಕ್ತಿ ಗೀತೆಗಳನ್ನು ಹಾಡೋದ್ರ ಮುಖಾಂತರ ಅವರ ದೊಡ್ಡ ನಮ್ಮ ನಾಡಿಗೆನೇ ಒಂದು ಹೆಸರು ತರುವಂಥ ಕೆಲಸವನ್ನು ಮಾಡಿದಂಥವ್ರು ಯಾರಾದರೆ ವೆಂಕಟೇಶ್ ಕುಮಾರ್ ಅವರು ಅನ್ನೋ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ದೂರದರ್ಶನ ಇರ್ಬೋದು, ಆಕಾಶವಾಣಿಯ ಎ ಶ್ರೇಣಿ ಕಲಾವಿದರಾಗಿ ಈ ದೇಶ ವಿದೇಶಗಳೆಲ್ಲ ತಮ್ಮ ಸಂಗೀತದ ಧ್ವನಿಯನ್ನು ನೋಡೋದ್ರ ಮುಖಾಂತರ ಹಿಂದೂಸ್ತಾನಕ್ಕೆ ಒಂದು ದೊಡ್ಡ ಸಂಗೀತದ ಛಾಪನ್ನು ಮೂಡಿಸಿದಂಥ ಯಾರು ಇದ್ದರೆ ಅದು ನಮ್ಮ ವೆಂಕಟೇಶ್ ಕುಮಾರ್ ಅವರು. ಅವರಿಗೆ ರಾಜ್ಯೋತ್ಸವ 2007ರೊಳಗೆ ರಾಜ್ಯೋತ್ಸವ ಪ್ರಶಸ್ತಿ, ಸಂಗೀತ ನೃತ್ಯ ಅಕಾಡೆಮಿಯಿಂದ 2012ರೊಳಗೆ ಕೇಂದ್ರ ಅಕಾಡೆಮಿ ಪ್ರಶಸ್ತಿ, ವಿಶೇಷ ಪದ್ಮಶ್ರೀ ಪ್ರಶಸ್ತಿನೂ ಪಡೆದಂಥವ್ರು ನಮ್ಮ ಈ ಸತೆ. ಅವರಿಗೆ ನಾವು ವಿವಿಧ ಸಂಘ ಸಂಸ್ಥೆಗಳಿಗೆ, ಸಾಕಷ್ಟು ಸಂಘ ಸಂಸ್ಥೆಗಳಿಗೆ ಅವರ ಪ್ರಶಸ್ತಿಯನ್ನು ಕೊಡುವಂಥ ಕೆಲಸವನ್ನು ವೆಂಕಟೇಶ್ ಕುಮಾರ್ ಅವರಿಗೆ ಮಾಡಿದ್ದಾರೆ. ಅಂಥ ಒಬ್ಬ ಮಹಾನ್ ವ್ಯಕ್ತಿಗೆ ಇವತ್ತು ವಿದ್ವಾನ್ ಪ್ರಶಸ್ತಿಯ ಕೊಡೋದ್ರ ಮುಖಾಂತರ ಅದಕ್ಕೆ siddramayya ಸಾಹೇಬರು ಅವರಿಗೆ ನಾನು ಹೇಳಿದೆ ಬೆಳಗ್ಗೆ, ನಮ್ಮ ಸಾಹೇಬರು ಕಾಲದೊಳಗೆ ನಿಮಗೆ ಅವಕಾಶ ಸಿಕ್ತಲ್ಲ, ಅದ್ಭುತವಾಗಿದೆ, ನಿಮ್ಗೆ ಅಭಿನಂದನೆಗಳು ಅಂದತ್ನ್ಯಾಗ ನಿಮ್ಮ ಮೇಲೆ ಜನರ ಪ್ರೀತಿ ಮತ್ತು ನಮ್ಮ ಪುಟ್ಟರಾಜ ಗವಾಯಿಗಳ ಆಶೀರ್ವಾದ ಅನ್ನುವ ಮಾತನ್ನು ಹೇಳುವಂಥ ಕೆಲಸವನ್ನು ಮಾಡಿದಂಥ ವೆಂಕಟೇಶ್ ಕುಮಾರ್ ಅವರಿಗೆ ನಾನು ವಿಶೇಷವಾಗಿ.